ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಉಂಟಾಗೋದು ಸಾಮಾನ್ಯ. ಆದರೆ ಮೊದಲೇ ಕೆಲ ಎಚ್ಚರಿಕೆ ತೆಗೆದುಕೊಂಡ್ರೆ ಈ ಸಮಸ್ಯೆಗಳು ಬಾರದಂತೆ ಮಾಡಬಹುದು. ಇದಕ್ಕಾಗಿ ಜಲಮಂಡಳಿ ನೀರನ್ನ ಹೇಗಾದ್ರೂ ಮಾಡಿ ಉಳಿಸಲು ಸರ್ಕಸ್ ಮಾಡ್ತಾ ಇದೆ. ಸದ್ಯಕ್ಕೆ ಹೊಸ ಬೋರ್ವೆಲ್ ಕೊರೆಸುವ ಕುರಿತು ಬಂದ ಅರ್ಜಿಗಳನ್ನ ಅನುಮತಿ ನೀಡಲು ಜಲಮಂಡಳಿ ನಿರಾಕರಿಸಿದೆ. ಸಿಲಿಕಾನ್ ಸಿಟಿಯಲ್ಲಿ ಅಂತರ್ಜಲ ಮಟ್ಟ ಕುಸಿಯುತ್ತಿರುವ ಕುರಿತು ಭಾರತೀಯ ವಿಜ್ಞಾನ ಸಂಸ್ಥೆ ಎಚ್ಚರಿಸಿದೆ. ಇದರಿಂದ ಬೇಸಿಗೆಯಲ್ಲಿ ನಗರದಲ್ಲಿ ನೀರಿನ ಸಮಸ್ಯೆ ತಲೆದೋರುತ್ತಾ ಇದೆ. ಆದರೆ ಮೊದಲೇ ನೀರು ಉಳಿಸೋದರ ಕುರಿತು ಎಚ್ಚರಿಕೆ ತೆಗೆದುಕೊಂಡ್ರೆ ಸಮಸ್ಯೆಯನ್ನ ಆದಷ್ಟು ಕಡಿಮೆ ಮಾಡಬಹುದು. ಇದಕ್ಕಾಗಿ ಹೊಸ ಬೋರ್ವೆಲ್ಗಳಿಗೆ ಜಲಮಂಡಳಿ ಅನುಮತಿಯನ್ನ ನೀಡಿಲ್ಲ. ಪ್ರತಿ ತಿಂಗಳು 200ರಿಂದ 400 ಹೊಸ ಬೋರ್ವೆಲ್ ಅರ್ಜಿ ಬರುವುದು ಸಾಮಾನ್ಯ. ಆದರೆ ಈಗ ಬೇಸಿಗೆ ಆರಂಭವಾಗಿರೋದ್ರಿಂದ 600 ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಇದರಲ್ಲಿ ಕೇವಲ 30 ಹೊಸ ಬೋರ್ವೆಲ್ಗೆ ಮಾತ್ರ ಅನುಮತಿ ನೀಡಲಾಗಿದೆ. ಉಳಿದವುಗಳಿಗೆ ಪರ್ಮಿಷನ್ ನೀಡಿಲ್ಲ. ಕಳೆದ ವರ್ಷ 2024ರಲ್ಲಿ ಜಲಮಂಡಳಿಗೆ 2835 ಅರ್ಜಿಗಳು ಸಲ್ಲಿಕೆಯಾಗಿದ್ದವು. ಈ ಪೈಕಿ ಬೇಸಿಗೆಯಲ್ಲಿ 1634 ಅರ್ಜಿಗಳು ಬಂದಿದ್ರೆ, ಇದರಲ್ಲಿ 1273 ಅರ್ಜಿಗಳಿಗೆ ಜಲಮಂಡಳಿ ಅನುಮತಿ ನೀಡಿತ್ತು. ಇನ್ನು ನಗರದ ಕಾವೇರಿ ನೀರು ದುರ್ಬಳಕೆ ಮಾಡಿದವರ ಮೇಲೆ ದಂಡ ವಿಧಿಸಲಾಗ್ತಾ ಇದೆ. ಕಾರು ತೊಳೆಯೋದು, ಗಾರ್ಡನಿಂಗ್, ತೋಟಕ್ಕೆ ಕಾವೇರಿ ನೀರು ಬಳಕೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಈ ತಿಂಗಳು ನೀರನ್ನು ದುರ್ಬಳಕೆ ಸಂಬಂಧ ಸುಮಾರು 112 ಪ್ರಕರಣಗಳು ದಾಖಲಾಗಿದ್ದು, 5.60 ಲಕ್ಷ ರೂಪಾಯಿ ದಂಡ ವಸೂಲಿ ಮಾಡಲಾಗಿದೆ. ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಉಂಟಾಗೋದು ಸಾಮಾನ್ಯ. ಆದರೆ ಮೊದಲೇ ಕೆಲ ಎಚ್ಚರಿಕೆ ತೆಗೆದುಕೊಂಡ್ರೆ ಈ ಸಮಸ್ಯೆಗಳು ಬಾರದಂತೆ ಮಾಡಬಹುದು. ಇದಕ್ಕಾಗಿ ಜಲಮಂಡಳಿ ನೀರನ್ನ ಹೇಗಾದ್ರೂ ಮಾಡಿ ಉಳಿಸಲು ಸರ್ಕಸ್ ಮಾಡ್ತಾ ಇದೆ. ಸದ್ಯಕ್ಕೆ ಹೊಸ ಬೋರ್ವೆಲ್ ಕೊರೆಸುವ ಕುರಿತು ಬಂದ ಅರ್ಜಿಗಳನ್ನ ಅನುಮತಿ ನೀಡಲು ಜಲಮಂಡಳಿ ನಿರಾಕರಿಸಿದೆ. ಸಿಲಿಕಾನ್ ಸಿಟಿಯಲ್ಲಿ ಅಂತರ್ಜಲ ಮಟ್ಟ ಕುಸಿಯುತ್ತಿರುವ ಕುರಿತು ಭಾರತೀಯ ವಿಜ್ಞಾನ ಸಂಸ್ಥೆ ಎಚ್ಚರಿಸಿದೆ. ಇದರಿಂದ ಬೇಸಿಗೆಯಲ್ಲಿ ನಗರದಲ್ಲಿ ನೀರಿನ ಸಮಸ್ಯೆ ತಲೆದೋರುತ್ತಾ ಇದೆ. ಆದರೆ ಮೊದಲೇ ನೀರು ಉಳಿಸೋದರ ಕುರಿತು ಎಚ್ಚರಿಕೆ ತೆಗೆದುಕೊಂಡ್ರೆ ಸಮಸ್ಯೆಯನ್ನ ಆದಷ್ಟು ಕಡಿಮೆ ಮಾಡಬಹುದು. ಇದಕ್ಕಾಗಿ ಹೊಸ ಬೋರ್ವೆಲ್ಗಳಿಗೆ ಜಲಮಂಡಳಿ ಅನುಮತಿಯನ್ನ ನೀಡಿಲ್ಲ. ಪ್ರತಿ ತಿಂಗಳು 200ರಿಂದ 400 ಹೊಸ ಬೋರ್ವೆಲ್ ಅರ್ಜಿ ಬರುವುದು ಸಾಮಾನ್ಯ. ಆದರೆ ಈಗ ಬೇಸಿಗೆ ಆರಂಭವಾಗಿರೋದ್ರಿಂದ 600 ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಇದರಲ್ಲಿ ಕೇವಲ 30 ಹೊಸ ಬೋರ್ವೆಲ್ಗೆ ಮಾತ್ರ ಅನುಮತಿ ನೀಡಲಾಗಿದೆ. ಉಳಿದವುಗಳಿಗೆ ಪರ್ಮಿಷನ್ ನೀಡಿಲ್ಲ. ಕಳೆದ ವರ್ಷ 2024ರಲ್ಲಿ ಜಲಮಂಡಳಿಗೆ 2835 ಅರ್ಜಿಗಳು ಸಲ್ಲಿಕೆಯಾಗಿದ್ದವು. ಈ ಪೈಕಿ ಬೇಸಿಗೆಯಲ್ಲಿ 1634 ಅರ್ಜಿಗಳು ಬಂದಿದ್ರೆ, ಇದರಲ್ಲಿ 1273 ಅರ್ಜಿಗಳಿಗೆ ಜಲಮಂಡಳಿ ಅನುಮತಿ ನೀಡಿತ್ತು. ಇನ್ನು ನಗರದ ಕಾವೇರಿ ನೀರು ದುರ್ಬಳಕೆ ಮಾಡಿದವರ ಮೇಲೆ ದಂಡ ವಿಧಿಸಲಾಗ್ತಾ ಇದೆ. ಕಾರು ತೊಳೆಯೋದು, ಗಾರ್ಡನಿಂಗ್, ತೋಟಕ್ಕೆ ಕಾವೇರಿ ನೀರು ಬಳಕೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಈ ತಿಂಗಳು ನೀರನ್ನು ದುರ್ಬಳಕೆ ಸಂಬಂಧ ಸುಮಾರು 112 ಪ್ರಕರಣಗಳು ದಾಖಲಾಗಿದ್ದು, 5.60 ಲಕ್ಷ ರೂಪಾಯಿ ದಂಡ ವಸೂಲಿ ಮಾಡಲಾಗಿದೆ. ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಉಂಟಾಗೋದು ಸಾಮಾನ್ಯ. ಆದರೆ ಮೊದಲೇ ಕೆಲ ಎಚ್ಚರಿಕೆ ತೆಗೆದುಕೊಂಡ್ರೆ ಈ ಸಮಸ್ಯೆಗಳು ಬಾರದಂತೆ ಮಾಡಬಹುದು. ಇದಕ್ಕಾಗಿ ಜಲಮಂಡಳಿ ನೀರನ್ನ ಹೇಗಾದ್ರೂ ಮಾಡಿ ಉಳಿಸಲು ಸರ್ಕಸ್ ಮಾಡ್ತಾ ಇದೆ. ಸದ್ಯಕ್ಕೆ ಹೊಸ ಬೋರ್ವೆಲ್ ಕೊರೆಸುವ ಕುರಿತು ಬಂದ ಅರ್ಜಿಗಳನ್ನ ಅನುಮತಿ ನೀಡಲು ಜಲಮಂಡಳಿ ನಿರಾಕರಿಸಿದೆ. ಸಿಲಿಕಾನ್ ಸಿಟಿಯಲ್ಲಿ ಅಂತರ್ಜಲ ಮಟ್ಟ ಕುಸಿಯುತ್ತಿರುವ ಕುರಿತು ಭಾರತೀಯ ವಿಜ್ಞಾನ ಸಂಸ್ಥೆ ಎಚ್ಚರಿಸಿದೆ. ಇದರಿಂದ ಬೇಸಿಗೆಯಲ್ಲಿ ನಗರದಲ್ಲಿ ನೀರಿನ ಸಮಸ್ಯೆ ತಲೆದೋರುತ್ತಾ ಇದೆ. ಆದರೆ ಮೊದಲೇ ನೀರು ಉಳಿಸೋದರ ಕುರಿತು ಎಚ್ಚರಿಕೆ ತೆಗೆದುಕೊಂಡ್ರೆ ಸಮಸ್ಯೆಯನ್ನ ಆದಷ್ಟು ಕಡಿಮೆ ಮಾಡಬಹುದು. ಇದಕ್ಕಾಗಿ ಹೊಸ ಬೋರ್ವೆಲ್ಗಳಿಗೆ ಜಲಮಂಡಳಿ ಅನುಮತಿಯನ್ನ ನೀಡಿಲ್ಲ.
ಪ್ರತಿ ತಿಂಗಳು 200ರಿಂದ 400 ಹೊಸ ಬೋರ್ವೆಲ್ ಅರ್ಜಿ ಬರುವುದು ಸಾಮಾನ್ಯ. ಆದರೆ ಈಗ ಬೇಸಿಗೆ ಆರಂಭವಾಗಿರೋದ್ರಿಂದ 600 ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಇದರಲ್ಲಿ ಕೇವಲ 30 ಹೊಸ ಬೋರ್ವೆಲ್ಗೆ ಮಾತ್ರ ಅನುಮತಿ ನೀಡಲಾಗಿದೆ. ಉಳಿದವುಗಳಿಗೆ ಪರ್ಮಿಷನ್ ನೀಡಿಲ್ಲ. ಕಳೆದ ವರ್ಷ 2024ರಲ್ಲಿ ಜಲಮಂಡಳಿಗೆ 2835 ಅರ್ಜಿಗಳು ಸಲ್ಲಿಕೆಯಾಗಿದ್ದವು. ಈ ಪೈಕಿ ಬೇಸಿಗೆಯಲ್ಲಿ 1634 ಅರ್ಜಿಗಳು ಬಂದಿದ್ರೆ, ಇದರಲ್ಲಿ 1273 ಅರ್ಜಿಗಳಿಗೆ ಜಲಮಂಡಳಿ ಅನುಮತಿ ನೀಡಿತ್ತು. ಇನ್ನು ನಗರದ ಕಾವೇರಿ ನೀರು ದುರ್ಬಳಕೆ ಮಾಡಿದವರ ಮೇಲೆ ದಂಡ ವಿಧಿಸಲಾಗ್ತಾ ಇದೆ. ಕಾರು ತೊಳೆಯೋದು, ಗಾರ್ಡನಿಂಗ್, ತೋಟಕ್ಕೆ ಕಾವೇರಿ ನೀರು ಬಳಕೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಈ ತಿಂಗಳು ನೀರನ್ನು ದುರ್ಬಳಕೆ ಸಂಬಂಧ ಸುಮಾರು 112 ಪ್ರಕರಣಗಳು ದಾಖಲಾಗಿದ್ದು, 5.60 ಲಕ್ಷ ರೂಪಾಯಿ ದಂಡ ವಸೂಲಿ ಮಾಡಲಾಗಿದೆ.